ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಹಸ್ತರೇಖೆಯಲ್ಲಿ ಇವತ್ತು ಟಾಪಿಕ್ ಸ್ವಲ್ಪ ಚೇಂಜ್ ಮಾಡಿದ್ದೇವೆ. ಅಂದರೆ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಕೆಲವು ಪ್ರಮುಖ ಧನಯೋಗಗಳು, ಅಂದರೆ ಈ ರೇಖೆ ಈ ರೇಖೆಗಳು ಹಸ್ತದಲ್ಲಿದ್ದರೆ, ನಿಮ್ಮ ಒಂದು ಕೈಯಲ್ಲಿದ್ದರೆ ನಿಮಗೆ ಕೆಲವು ವಿಶೇಷವಾದಂಥ ಒಂದು ಧನಯೋಗಗಳು, ಲಕ್ಷ್ಮೀ ಯೋಗ, ಮಹಾಲಕ್ಷ್ಮಿ ಯೋಗ, ಈ ಥರ ಯೋಗಗಳು ಫಾರ್ಮೇಟ್ ಆಗುತ್ತೆ. ಅದು ಹಸ್ತರೇಖೆ ಪ್ರಕಾರ ಯಾವ ಥರ ಎಲ್ಲ ಫಾರ್ಮೇಟ್ ಆಗುತ್ತೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ ನಮ್ಮೊಂದು ಇದರಲ್ಲಿ ಹಸ್ತರೇಖೆಯಲ್ಲಿ ಧನರೇಖೆ ಅಂತ ಬರೋದು ಈ ಮಧ್ಯರೇಖೆ. ಇಲ್ಲಿ ಈ ಮಧ್ಯದ ಮಧ್ಯದ ಬೆರಳಿದೆಯಲ್ಲ, ಇಲ್ಲಿ ಬರುವಂಥ ಒಂದು ರೇಖೆ ಇಲ್ಲಿಂದ ಕೆಳಗೆ ಬಂದು ಇದು ಈ ಥರವಾಗಿ ಈ ಥರವಾಗಿ ಇಲ್ಲಿ ಬರ್ತದೆ. ಇದು ಧನರೇಖೆ ಅಂತ ಹೇಳ್ತಾರೆ. ಇನ್ನೊಂದು ಧನರೇಖೆ ಬರೋದು ನಿಮ್ಮ ಕಿರುಬೆರಳಲ್ಲಿ ಈ ಥರ ಒಂದು ರೇಖೆ ಬರುತ್ತೆ. ಇದೆರಡು ಧನರೇಖೆಗಳು ಪ್ರಮುಖವಾಗಿ. ಇದು ಸಾಮಾನ್ಯವಾಗಿ ಕ್ಲಿಯರ್ ಆಗಿರಬೇಕು ಈ ರೇಖೆ. ಇದು ಸಾಮಾನ್ಯವಾಗಿ ಭಾಗ್ಯರೇಖೆ ಅಥವಾ ಧನರೇಖೆ ಅಂತ ಕರೀತಾರೆ, ಮಧ್ಯ ಬೆರಳಲ್ಲಿ ಬರೋದು. ಇದು ಸ್ಟ್ರೈಟಾಗಿ ದಪ್ಪವಾಗಿ ಯಾವುದೇ ಒಂದು ಕಟ್ಟಾಗಿರದೆ ತುಂಬ ಕ್ಲೀನಾಗಿ ನೀಟಾಗಿರಬೇಕು. ಈ ಥರ ಇದ್ದರೆ ನಿಮಗೆ ಒಂದು ಹಣದ ಹರಿವು ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ. ನೆಕ್ಸ್ಟ್ ಈ ರೇಖೆ ಕಿರುಬೆರಳ ಕೆಳಗಡೆ ಒಂದು ರೇಖೆ ತುಂಬ ಸ್ಟ್ರೈಟಾಗಿ ತುಂಬ ಒಂದು ತುಂಬ ದಪ್ಪವಾಗಿದ್ದು ಕ್ಲಿಯರ್ ಆಗಿರಬೇಕು. ಇದೆರಡು ಕ್ಲಿಯರ್ ಆಗಿದ್ದರೆ ನಿಮ್ಮದು ಒಂದು ಹಣ ಹಣಕಾಸಿನ ಸ್ಥಿತಿ ಚೆನ್ನಾಗಿದೆ ಅಂತ ಅರ್ಥ ಹೇಳ್ಬೋದು. ಇದು ಬೇಸಿಕ್ಕಾಗಿ. ನಂತರ ಕೆಲ ಯೋಗಗಳು ಫಾರ್ಮ್ಯಾಟ್ ಆಗುತ್ತೆ, ಅದು ಯಾವ ಥರ ಅಂತ ನಾವು ಇವತ್ತು ನೋಡ್ತಾ ಹೋಗೋಣ. ಇಲ್ಲಿ ಚಂದ್ರ ಪರ್ವತದಿಂದ ಚಂದ್ರ ಪರ್ವತದಿಂದ ಒಂದು ರೇಖೆ, ಇಲ್ಲಿಂದ ಚಂದ್ರ ಪರ್ವತದಿಂದ ಒಂದು ರೇಖೆ ಮತ್ತು ಭಾಗ್ಯ ರೇಖೆ, ಇವೆರಡು ಕನೆಕ್ಟ್ ಆಗಬೇಕು ಒಟ್ಟಿಗೆ. ಇಲ್ಲಿ ಇದು ಚಂದ್ರ ಪರ್ವತ, ಇದು ಇಲ್ಲಿಂದ ಒಂದು ರೇಖೆ ಬಂದು ಸೂರ್ಯ ಪರ್ವತ ಕಡೆ ಹೋಗ್ಬೇಕಂದ್ರೆ ಇಲ್ಲಿ ರಿಂಗ್ ಫಿಂಗರ್ ಕೆಳಗಡೆ ಹೋಗಬೇಕು. ಇಲ್ಲಿಂದ ಒಂದು ರೇಖೆ ಬಂದು ಇಲ್ಲೇ ಹೋಗಬೇಕು. ನಂತರ ಮಣಿಕಟ್ಟಿನಿಂದ ಒಂದು ರೇಖೆ ಬಂದು ಭಾಗ್ಯ ರೇಖೆ ಬಂದು ಶನಿ ಪರ್ವತ ಕಡೆ ಹೋಗಬೇಕು. ಈ ಎರಡು ರೇಖೆ ಇದ್ದರೆ ಇದನ್ನು ಲಕ್ಷ್ಮೀ ಯೋಗ ಅಂತ ಕರೀತಾರೆ. ಇವೆರಡು ರೇಖೆ ಯಾರ ಜಾಗ ಯಾರದೊಂದು ಕೈಯಲ್ಲಿರ್ತವರು ತುಂಬ ಒಂದು ರಿಚ್ ಆಗಿರ್ತಾರೆ ಅಂತ ಹೇಳ್ಬೋದು. ಕೋಟ್ಯಾಧಿಪತಿ ಆಗುವಂಥ ಒಂದು ಯೋಗ ಇದು. ಈ ನಂತರ ಹೇಳ್ತೀನಿ ನೋಡಿ, ಚಂದ್ರ ಪರ್ವತದಿಂದ ಬಂದಂಥ ಒಂದು ರೇಖೆ ಇಲ್ಲಿ ಬರಬೇಕು, ಉಂಗುರ ಬೆರಳ ಕೆಳಗಡೆ. ಮಣಿಕಟ್ಟಿನಿಂದ ಒಂದು ಬಂದಂಥ ಒಂದು ರೇಖೆ ಮಿಡ್ಲ್ ಫಿಂಗರಲ್ಲಿ ಬರಬೇಕು. ಇವೆರಡು ರೇಖೆ ಸೇರಿ ಮಹಾಲಕ್ಷ್ಮಿ ಯೋಗ ಉಂಟಾಗುವಂಥ ಒಂದು ಯೋಗ ಇದು. ಇದು ಯಾರದ್ದು ಯಾರ ಹಸ್ತದಲ್ಲಿರ್ತದವರು ತುಂಬ ಒಂದು ರಿಚ್ ಆಗಿರ್ತಾರೆ ಅಂತ ಹೇಳ್ಬೋದು. ನಂತರ ಬರುವಂಥ ರೇಖೆ ಇಲ್ಲಿ ಕಿರುಬೆರಳ ಕೆಳಗಿರುವಂಥ ಬುಧ ರೇಖೆ ತುಂಬ ಒಂದು ಕ್ಲೀನಾಗಿ ದಪ್ಪವಾಗಿ ಯಾವುದೊಂದು ಕಟ್ಟಾಗಿರದೆ ಈ ಥರ ಇರಬೇಕು. ನೀಟಾಗಿದ್ದರೆ ಇದು ಕೂಡ ನಿಮಗೆ ಒಂದು ತುಂಬ ಒಂದು ಹಣವನ್ನು ತರುವಂಥ ಒಂದು ರೇಖೆ ಅಂತ ಹೇಳ್ಬೋದು ಇದು. ನಂತರ ಬರುವುದು ಗುರು, ಚಂದ್ರ, ಬುಧ ಮತ್ತು ಶುಕ್ರ ಪರ್ವತ ತುಂಬ ಉಬ್ಬಾಗಿ ಉಬ್ಬಾಗಿರಬೇಕು. ಈ ಬುಧ ಪರ್ವತ ತುಂಬ ಒಂದು ನೀಟಾಗಿ ಉಬ್ಬ ಉಬ್ಬಿಕೊಂಡಿರಬೇಕು. ಗುರು ಪರ್ವತ ಕೂಡ ತುಂಬ ನೀಟಾಗಿ ತುಂಬ ಉಬ್ಬಿರಬೇಕು. ಈ ಶುಕ್ರ ಪರ್ವತ ಕೂಡ ನೋ ನೀಟಾಗಿ ತುಂಬ ಉಬ್ಬಿರಬೇಕು. ಈ ಥರ ಇಷ್ಟು ಪರ್ವತಗಳು, ಚಂದ್ರ ಪರ್ವತ ಕೂಡ ಉಬ್ಬಿರಬೇಕು. ಈ ನಾಲ್ಕು ಪರ್ವತಗಳು ತುಂಬ ಚೆನ್ನಾಗಿ ಉಬ್ಬಿದರೆ ಅವರಿಗೆ ಹಣಕ್ಕೆ ಯಾವುದೇ ಒಂದು ಕೊರತೆ ಆಗಲ್ಲ ಅಂತ ಹೇಳ್ಬೋದು. ನಂತರ ನಂತರ ಬರೋದು ಮಧ್ಯದ ಬೆರಳಲ್ಲಿ ಸ್ಕ್ವೇರ್ ಆಕಾರ ಇದ್ದರೆ, ಈ ಮಧ್ಯದ ಬೆರಳ ಈ ಒಂದು ಈ ರಿಂಗ್ ಫಿಂಗರ್ನಲ್ಲಿ ಈ ಥರ ಸ್ಕ್ವೇರ್ ಆಕಾರ ಬಂದರೆ, ಸ್ಕ್ವೇರ್ ಸೈನ್ ಬಂದರೆ ಇದು ಕೂಡ ತುಂಬ ಹಣವನ್ನು ನೀಡುವಂಥ ಒಂದು ರೇ ಇದಂತ ಹೇಳ್ಬೋದು. ಮತ್ತು ಈ ನಿಮ್ಮ ತೋರು ಬೆರಳ ಕೆಳಗಡೆ ಈ ಥರ ಒಂದು ಸ್ಕ್ವೇರ್ ಆಕಾರ ಬರಬೇಕು. ಇದು ಕೂಡ ತುಂಬ ಒಂದು ಹಣವನ್ನು ತರುವಂಥ ಒಂದು ರೇಖೆ ಅಂತ ಹೇಳ್ಬೋದು. ನಂತರ ಇನ್ನೊಂದು ದೊಡ್ಡ ಯೋಗ ಇದೆ, ಇದು ಮಹಾಲಕ್ಷ್ಮಿ ಯೋಗ ಅಂತ ಕರೀತಾರೆ. ಇಲ್ಲಿ ಮಣಿಕಟ್ಟಿನಿಂದ ಒಂದು ಉದ್ದ ರೇಖೆ ಬಂದು ಇಲ್ಲಿ ಸಾಗಿದರೆ, ಬುಧ ಪರ್ವತಕ್ಕೆ ಸಾಗಿದರೆ, ನಂತರ ಮಣಿ ಮಣಿಕಟ್ಟಿನಿಂದ ಇನ್ನೊಂದು ರೇಖೆ ಬಂದು ಮಿಡ್ಲಿ ಫಿಂಗರಲ್ಲಿ ತಾಗಬೇಕು ಈ ಥರ. ಆಮೇಲೆ ಇಲ್ಲೊಂದು ರವಿ ರೇಖೆ ಬಂದು ಇಲ್ಲಿ ಟಚ್ ಆಗಬೇಕು. ಈ ಥರ ಮೂರು ರೇಖೆ ಬಂದರೆ ಇದು ಕೂಡ ಮಹಾಲಕ್ಷ್ಮಿ ಯೋಗ ಅಂತ ಕರೀತಾರೆ. ಇವರಿಗೆ ಕೋಟಿಗಟ್ಟಲೆ ಹಣ ಇರ್ತದೆ ಇವರ ಹತ್ರ. ಈ ಥರ ಮೂರು ರೇಖೆ ಬಂದು ಇಲ್ಲಿಗೆ ತಾಗಿದರೆ. ನಂತರ ಬರೋದು ತ್ರಿಕೋನ. ಇಲ್ಲಿ ಮಿಡ್ಲಲ್ಲಿ ಈ ಥರ ಒಂದು ತ್ರಿಕೋನ ಫಾರ್ಮೆಟ್ ಆದರೆ ಇದು ಕೂಡ ಒಳ್ಳೆಯ ಹಣವನ್ನು ತರುವಂಥ ಒಂದು ರೇಖೆ ಅಂತ ಹೇಳ್ಬೋದು. ಇದು ನಿಮ್ಮ ಹಸ್ತರೇಖೆಯ ಪ್ರಕಾರ ನಿಮ್ಮನ್ನು ತುಂಬ ಒಂದು ಶ್ರೀಮಂತರಾಗಿರಿಸುವಂಥ ಒಂದು ರೇಖೆಗಳು. ನಾನು ಇನ್ನೊಂದ್ಸಲ ಪುನಃ ಹೇಳ್ತೇನೆ ನೋಡಿ. ಇಲ್ಲಿ ಮಿಡ್ಲ್ ಫಿಂಗರಲ್ಲಿ ಈ ಥರ ಒಂದು ನೇರವಾಗಿ ಬರುವಂಥ ರೇಖೆ, ಇದು ಭಾಗ್ಯ ರೇಖೆ ಅಥವಾ ಧನ ರೇಖೆ, ಇದು ಚೆನ್ನಾಗಿರಬೇಕು. ನಂತರ ಬುಧ ಬೆರಳ ಕೆಳಗಡೆ ಒಂದು ರೇಖೆ ಈ ಥರ ರೇಖೆ ಬರ್ತದೆ, ಅದು ಕೂಡ ತುಂಬ ಚೆನ್ನಾಗಿರಬೇಕು. ಈ ಥರ ನಾನು ಹೇಳಿರುವಂಥ ಎಲ್ಲ ಒಂದು ಸ್ಥಿತಿ ಚೆನ್ನಾಗಿದ್ದರೆ ನಿಮ್ಮ ಒಂದು ಹಣಕಾಸಿನ ಸ್ಥಿತಿ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರ್ಗೆ WhatsApp ಮಾಡಿ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.